ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಸುಲಭವಾಗಿ ಸಿಗೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಅಧಿಕಾರವನ್ನು ಒದ್ದು ತೆಗೆದುಕೊಳ್ಳೇಬೇಕು. ಹಿಂದೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಒದ್ದು ಯಾವ ರೀತಿ ಮಂತ್ರಿಯನ್ನು ತೆಗೆದುಕೊಂಡಿದ್ರು, ಇವತ್ತು ಒದ್ದು ಅಧಿಕಾರವನ್ನು ತೆಗೆದುಕೊಳ್ಳಬೇಕಾಗಿರುವಂತ ಅನಿವಾರ್ಯತೆ ಅವರಿಗಿದೆ ಅಂತ ನಾನು ಅನ್ಕೊಳ್ತೇನೆ. ಸಿದ್ದರಾಮಯ್ಯ ಮತ್ತು ಅವರ ಇಡೀ ಬೆಂಬಲಿಗರು ಡಿ ಕೆ ಶಿವಕುಮಾರ್ ಅವರಿಗೆ ಸುಲಭವಾಗಿ ಅಧಿಕಾರವನ್ನು ಕೊಡ್ತಾರೆ ಅಂತ ನಮ್ಗೆ ಅನ್ಸೋದಿಲ್ಲ. ಹಾಗಾಗಿ ರಾಜಕೀಯದ ಆರಂಭ ಯಾವ ರೀತಿ ಒದ್ದು ತೆಗೆದುಕೊಂಡಿದ್ರು, ಮುಖ್ಯಮಂತ್ರಿ ಹುದ್ದೆಯನ್ನು ಕೂಡ ಒದ್ದು ತೆಗೆದುಕೊಳ್ಳಬೇಕಾಗಿರುವಂತದ್ದು ಅನಿವಾರ್ಯ ಬರ್ತಿದೆ ಅಂತ ಅನ್ಸುತ್ತೆ.
ಫೆಬ್ರವರಿಯಲ್ಲಿ ಅಧಿಕಾರ ವಿಕೇಂದ್ರೀಕರಣ ಅಂತೇಳಿ ಚರ್ಚೆ ಆಗ್ತಾ ಇದೆ. ವಿನಯ್ ಗುರೂಜಿ ಅವರು ಹೇಳಿದ್ದಾರೆ ಅಧಿಕಾರ ಸಿಗ್ತದೆ ಡಿ ಕೆ ಶಿಗೆ ಅಂತ.
ಕಾಂಗ್ರೆಸ್ಸಿನ ಆಂತರಿಕ ಯಾರಿಗೆ ಅಧಿಕಾರ ಸಿಗಬೇಕು ಅಂತ ಅವ್ರು ತೀರ್ಮಾನ ಮಾಡಬೇಕು, ನಮಗೆ ಗೊತ್ತಿಲ್ಲ ಅದು. ಯಾರ ಅಧಿಕಾರ ಕಳೆದು ಇನ್ನೊಬ್ರಿಗೆ ಅಧಿಕಾರ ಸಿಗಬೇಕಾ ಅನ್ನುವಂಥದ್ದನ್ನ ಅವ್ರ ಪಾರ್ಟಿ ತೀರ್ಮಾನ ಮಾಡಬೇಕು. ಆದ್ರೆ ಇನ್ಯಾರೇ ಮುಖ್ಯಮಂತ್ರಿ ಆದ್ರೂ ಕೂಡ ನಾನ್ ಶಾಸಕನಾಗಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿ ಅಂತ ಕೇಳೋನು. ಎರಡು ವರ್ಷದಿಂದ ಒಂದು ರೂಪಾಯಿ ಅನುದಾನ ಕೊಡದಲೇ ಒಂದು ರೀತಿ ಬರದ ವಾತಾವರಣ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿಯ ದೃಷ್ಟಿಯಿಂದ ಆಗಿದೆ. ವ್ಯಾಪಕ ಮಳೆ ಆದರೂ ಕೂಡ ಅಭಿವೃದ್ಧಿಯ ದೃಷ್ಟಿಯಿಂದ ಬರ ಬಿದ್ದಿದೆ. ಹಾಗಾಗಿ ನಮಗೆ ಅಭಿವೃದ್ಧಿಯನ್ನು ಅನುದಾನ ಕೊಡಿ, ಕರಾವಳಿಗೆ ನ್ಯಾಯ ಕೊಡಿ ಅಂತೇಳಿ ಯಾರು ಬಂದರೂ ಕೂಡ ನಾವು ಅದನ್ನು ಒತ್ತಾಯ ಮಾಡೋರಿದ್ದೀವಿ.
ಬಿಜೆಪಿ ಶಿವಕುಮಾರ್ ಒದ್ದು ಅಧಿಕಾರ ತಗೊಳ್ಳುವ ದಿನ ಹತ್ರ ಬಂತ ಹೇಗೆ?
ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಸುಲಭವಾಗಿ ಸಿಗೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಅಧಿಕಾರವನ್ನು ಒದ್ದು ತೆಗೆದುಕೊಳ್ಳೇಬೇಕು. ಹಿಂದೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಒದ್ದು ಯಾವ ರೀತಿ ಮಂತ್ರಿಯನ್ನು ತೆಗೆದುಕೊಂಡಿದ್ರು, ಇವತ್ತು ಒದ್ದು ಅಧಿಕಾರವನ್ನು ತೆಗೆದುಕೊಳ್ಳಬೇಕಾಗಿರುವಂತ ಅನಿವಾರ್ಯತೆ ಅವರಿಗಿದೆ ಅಂತ ನಾನು ಅನ್ಕೊಳ್ತೇನೆ. ಸಿದ್ದರಾಮಯ್ಯ ಮತ್ತು ಅವರ ಇಡೀ ಬೆಂಬಲಿಗರು ಡಿ ಕೆ ಶಿವಕುಮಾರ್ ಅವರಿಗೆ ಸುಲಭವಾಗಿ ಅಧಿಕಾರವನ್ನು ಕೊಡ್ತಾರೆ ಅಂತ ನಮ್ಗೆ ಅನ್ಸೋದಿಲ್ಲ. ಹಾಗಾಗಿ ರಾಜಕೀಯದ ಆರಂಭ ಯಾವ ರೀತಿ ಒದ್ದು ತೆಗೆದುಕೊಂಡಿದ್ರು, ಮುಖ್ಯಮಂತ್ರಿ ಹುದ್ದೆಯನ್ನು ಕೂಡ ಒದ್ದು ತೆಗೆದುಕೊಳ್ಳಬೇಕಾಗಿರುವಂತದ್ದು ಅನಿವಾರ್ಯ ಬರ್ತಿದೆ ಅಂತ ಅನ್ಸುತ್ತೆ.
ಫೆಬ್ರವರಿಯಲ್ಲಿ ಅಧಿಕಾರ ವಿಕೇಂದ್ರೀಕರಣ ಅಂತೇಳಿ ಚರ್ಚೆ ಆಗ್ತಾ ಇದೆ. ವಿನಯ್ ಗುರೂಜಿ ಅವರು ಹೇಳಿದ್ದಾರೆ ಅಧಿಕಾರ ಸಿಗ್ತದೆ ಡಿ ಕೆ ಶಿಗೆ ಅಂತ.
ಕಾಂಗ್ರೆಸ್ಸಿನ ಆಂತರಿಕ ಯಾರಿಗೆ ಅಧಿಕಾರ ಸಿಗಬೇಕು ಅಂತ ಅವ್ರು ತೀರ್ಮಾನ ಮಾಡಬೇಕು, ನಮಗೆ ಗೊತ್ತಿಲ್ಲ ಅದು. ಯಾರ ಅಧಿಕಾರ ಕಳೆದು ಇನ್ನೊಬ್ರಿಗೆ ಅಧಿಕಾರ ಸಿಗಬೇಕಾ ಅನ್ನುವಂಥದ್ದನ್ನ ಅವ್ರ ಪಾರ್ಟಿ ತೀರ್ಮಾನ ಮಾಡಬೇಕು. ಆದ್ರೆ ಇನ್ಯಾರೇ ಮುಖ್ಯಮಂತ್ರಿ ಆದ್ರೂ ಕೂಡ ನಾನ್ ಶಾಸಕನಾಗಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿ ಅಂತ ಕೇಳೋನು. ಎರಡು ವರ್ಷದಿಂದ ಒಂದು ರೂಪಾಯಿ ಅನುದಾನ ಕೊಡದಲೇ ಒಂದು ರೀತಿ ಬರದ ವಾತಾವರಣ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿಯ ದೃಷ್ಟಿಯಿಂದ ಆಗಿದೆ. ವ್ಯಾಪಕ ಮಳೆ ಆದರೂ ಕೂಡ ಅಭಿವೃದ್ಧಿಯ ದೃಷ್ಟಿಯಿಂದ ಬರ ಬಿದ್ದಿದೆ. ಹಾಗಾಗಿ ನಮಗೆ ಅಭಿವೃದ್ಧಿಯನ್ನು ಅನುದಾನ ಕೊಡಿ, ಕರಾವಳಿಗೆ ನ್ಯಾಯ ಕೊಡಿ ಅಂತೇಳಿ ಯಾರು ಬಂದರೂ ಕೂಡ ನಾವು ಅದನ್ನು ಒತ್ತಾಯ ಮಾಡೋರು. ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಸುಲಭವಾಗಿ ಸಿಗೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಅಧಿಕಾರವನ್ನು ಒದ್ದು ತೆಗೆದುಕೊಳ್ಳೇಬೇಕು. ಹಿಂದೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಒದ್ದು ಯಾವ ರೀತಿ ಮಂತ್ರಿಯನ್ನು ತೆಗೆದುಕೊಂಡಿದ್ರು, ಇವತ್ತು ಒದ್ದು ಅಧಿಕಾರವನ್ನು ತೆಗೆದುಕೊಳ್ಳಬೇಕಾಗಿರುವಂತ ಅನಿವಾರ್ಯತೆ ಅವರಿಗಿದೆ ಅಂತ ನಾನು ಅನ್ಕೊಳ್ತೇನೆ. ಸಿದ್ದರಾಮಯ್ಯ ಮತ್ತು ಅವರ ಇಡೀ ಬೆಂಬಲಿಗರು ಡಿ ಕೆ ಶಿವಕುಮಾರ್ ಅವರಿಗೆ ಸುಲಭವಾಗಿ ಅಧಿಕಾರವನ್ನು ಕೊಡ್ತಾರೆ ಅಂತ ನಮ್ಗೆ ಅನ್ಸೋದಿಲ್ಲ. ಹಾಗಾಗಿ ರಾಜಕೀಯದ ಆರಂಭ ಯಾವ ರೀತಿ ಒದ್ದು ತೆಗೆದುಕೊಂಡಿದ್ರು, ಮುಖ್ಯಮಂತ್ರಿ ಹುದ್ದೆಯನ್ನು ಕೂಡ ಒದ್ದು ತೆಗೆದುಕೊಳ್ಳಬೇಕಾಗಿರುವಂತದ್ದು ಅನಿವಾರ್ಯ ಬರ್ತಿದೆ ಅಂತ ಅನ್ಸುತ್ತೆ.
ಫೆಬ್ರವರಿಯಲ್ಲಿ ಅಧಿಕಾರ ವಿಕೇಂದ್ರೀಕರಣ ಅಂತೇಳಿ ಚರ್ಚೆ ಆಗ್ತಾ ಇದೆ. ವಿನಯ್ ಗುರೂಜಿ ಅವರು ಹೇಳಿದ್ದಾರೆ ಅಧಿಕಾರ ಸಿಗ್ತದೆ ಡಿ ಕೆ ಶಿಗೆ ಅಂತ.
ಕಾಂಗ್ರೆಸ್ಸಿನ ಆಂತರಿಕ ಯಾರಿಗೆ ಅಧಿಕಾರ ಸಿಗಬೇಕು ಅಂತ ಅವ್ರು ತೀರ್ಮಾನ ಮಾಡಬೇಕು, ನಮಗೆ ಗೊತ್ತಿಲ್ಲ ಅದು.
ಯಾರ ಅಧಿಕಾರ ಕಳೆದು ಇನ್ನೊಬ್ರಿಗೆ ಅಧಿಕಾರ ಸಿಗಬೇಕಾ ಅನ್ನುವಂಥದ್ದನ್ನ ಅವ್ರ ಪಾರ್ಟಿ ತೀರ್ಮಾನ ಮಾಡಬೇಕು. ಆದ್ರೆ ಇನ್ಯಾರೇ ಮುಖ್ಯಮಂತ್ರಿ ಆದರೂ ಕೂಡ ನಾನ್ ಶಾಸಕನಾಗಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿ ಅಂತ ಕೇಳೋನು. ಎರಡು ವರ್ಷದಿಂದ ಒಂದು ರೂಪಾಯಿ ಅನುದಾನ ಕೊಡದಲೇ ಒಂದು ರೀತಿ ಬರದ ವಾತಾವರಣ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿಯ ದೃಷ್ಟಿಯಿಂದ ಆಗಿದೆ. ವ್ಯಾಪಕ ಮಳೆ ಆದರೂ ಕೂಡ ಅಭಿವೃದ್ಧಿಯ ದೃಷ್ಟಿಯಿಂದ ಬರ ಬಿದ್ದಿದೆ. ಹಾಗಾಗಿ ನಮಗೆ ಅಭಿವೃದ್ಧಿಯನ್ನು ಅನುದಾನ ಕೊಡಿ, ಕರಾವಳಿಗೆ ನ್ಯಾಯ ಕೊಡಿ ಅಂತೇಳಿ ಯಾರು ಬಂದರೂ ಕೂಡ ನಾವು ಅದನ್ನು ಒತ್ತಾಯ ಮಾಡೋರಿದ್ದೀವಿ.
ಬಿಜೆಪಿ ಶಿವಕುಮಾರ್ ಒದ್ದು ಅಧಿಕಾರ ತಗೊಳ್ಳುವ ದಿನ ಹತ್ರ ಬಂತ ಹೇಗೆ?
ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಸುಲಭವಾಗಿ ಸಿಗೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಅಧಿಕಾರವನ್ನು ಒದ್ದು ತೆಗೆದುಕೊಳ್ಳೇಬೇಕು. ಹಿಂದೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಒದ್ದು ಯಾವ ರೀತಿ ಮಂತ್ರಿಯನ್ನು ತೆಗೆದುಕೊಂಡಿದ್ರು, ಇವತ್ತು ಒದ್ದು ಅಧಿಕಾರವನ್ನು ತೆಗೆದುಕೊಳ್ಬೇಕಾಗಿರುವಂತ ಅನಿವಾರ್ಯತೆ ಅವರಿಗಿದೆ ಅಂತ ನಾನು ಅನ್ಕೊಳ್ತೇನೆ. ಸಿದ್ದರಾಮಯ್ಯ ಮತ್ತು ಅವರ ಇಡೀ ಬೆಂಬಲಿಗರು ಡಿ ಕೆ ಶಿವಕುಮಾರ್ ಅವರಿಗೆ ಸುಲಭವಾಗಿ ಅಧಿಕಾರವನ್ನು ಕೊಡ್ತಾರೆ ಅಂತ ನಮಗನ್ಸೋದಿಲ್ಲ. ಹಾಗಾಗಿ ರಾಜಕೀಯದ ಆರಂಭ ಯಾವ ರೀತಿ ಒದ್ದು ತೆಗೆದುಕೊಂಡಿದ್ರು, ಮುಖ್ಯಮಂತ್ರಿ ಹುದ್ದೆಯನ್ನು ಕೂಡ ಒದ್ದು ತೆಗೆದುಕೊಳ್ಬೇಕಾಗಿರುವಂತದ್ದು ಅನಿವಾರ್ಯ ಬರ್ತಿದೆ ಅಂತ ಅನ್ಸುತ್ತೆ.
ಫೆಬ್ರವರಿಯಲ್ಲಿ ಅಧಿಕಾರ ವಿಕೇಂದ್ರೀಕರಣ ಅಂತೇಳಿ ಚರ್ಚೆ ಆಗ್ತಾ ಇದೆ. ವಿನಯ್ ಗುರೂಜಿ ಅವರು ಹೇಳಿದ್ದಾರೆ ಅಧಿಕಾರ ಸಿಗ್ತದೆ ಡಿ ಕೆ ಶಿಗೆ ಅಂತ.
ಕಾಂಗ್ರೆಸ್ಸಿನ ಆಂತರಿಕ ಯಾರಿಗೆ ಅಧಿಕಾರ ಸಿಗಬೇಕು ಅಂತ ಅವ್ರು ತೀರ್ಮಾನ ಮಾಡಬೇಕು, ನಮಗೆ ಗೊತ್ತಿಲ್ಲ ಅದು. ಯಾರ ಅಧಿಕಾರ ಕಳೆದು ಇನ್ನೊಬ್ರಿಗೆ ಅಧಿಕಾರ ಸಿಗಬೇಕಾ ಅನ್ನುವಂಥದ್ದನ್ನ ಅವ್ರ ಪಾರ್ಟಿ ತೀರ್ಮಾನ ಮಾಡಬೇಕು. ಆದ್ರೆ ಇನ್ಯಾರೇ ಮುಖ್ಯಮಂತ್ರಿ ಆದರೂ ಕೂಡ ನಾನ್ ಶಾಸಕನಾಗಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿ ಅಂತ ಕೇಳೋನು. ಎರಡು ವರ್ಷದಿಂದ ಒಂದು ರೂಪಾಯಿ ಅನುದಾನ ಕೊಡದಲೇ ಒಂದು ರೀತಿ ಬರದ ವಾತಾವರಣ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿಯ ದೃಷ್ಟಿಯಿಂದ ಆಗಿದೆ. ವ್ಯಾಪಕ ಮಳೆ ಆದರೂ ಕೂಡ ಅಭಿವೃದ್ಧಿಯ ದೃಷ್ಟಿಯಿಂದ ಬರ ಬಿದ್ದಿದೆ. ಹಾಗಾಗಿ ನಮಗೆ ಅಭಿವೃದ್ಧಿಯನ್ನು ಅನುದಾನ ಕೊಡಿ, ಕರಾವಳಿಗೆ ನ್ಯಾಯ ಕೊಡಿ ಅಂತೇಳಿ ಯಾರು ಬಂದರೂ ಕೂಡ ನಾವು ಅದನ್ನು ಒತ್ತಾಯ ಮಾಡೋರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.